ಹರೇ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ, ಒಳ್ಳೆಯ ಸಂದೇಶ. ಹಾಸಿಗೆ ಇದ್ದಷ್ಟು ಕಾಲು ಚಾಚ್ರಿ, ಅತಿ ಆಸೆ ಮಾಡಬೇಡ್ರಿ, ಕೋರಿಕೆಗಳು ಆಸೆಗಳು ಲಿಮಿಟ್ನಲ್ಲಿರಲಿ ಅಂಥೇಳಿ ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ. ಹುಲಿ ನೋಡಿ ನರಿ ಮೈ ಸುಟ್ಕೊಂಡಂಗೆ ಮಾಡಬೇಡ್ರಿ. ಇವೆಲ್ಲ ನಮ್ಮ ಹಿರಿಯರು ನಾಣ್ಣುಡಿಗಳು ಹೇಳಿದಾಗ ನಮ್ಗೆ ಏನೋ ಮಾತಾಡ್ತಿರ್ತಾರೆ, ತಲೆ ಕೆಟ್ಟದ ವಯಸ್ಸಾಗ್ಯದ ಏನೇನೋ ಅಂತಾರೆ, ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಆಗ್ತದೆ ಅಂಥೇಳಿ ಭಾಳ ಮಂದಿ ಅನೇಕ ಸಾಲಗಳಲ್ಲಿ ಸಿಗಿಬಿದ್ದು EMIಗಳು ಕಟ್ಟಲಾರದೆ ಸಮಸ್ಯೆಗಳಲ್ಲಿ ಸಿಗಿಬೀಳ್ತಾರೆ. ಇಂಥದಕ್ಕೆ ಒಂದು ಸಂಬಂಧ ಇರ್ತಕ್ಕಂಥ ಒಂದು ಸಣ್ಣ ಕಥೆ ಅದ ನೋಡೋಣ. ಒಮ್ಮೆ ಒಂದು ಕಾಗಿಗೆ ಹದ್ದನ್ನು ನೋಡಿ ಒಂದು ಅಪೇಕ್ಷೆ ಆಯಿತು. ಹದ್ದು ಎಷ್ಟು ಬಲಶಾಲಿ ಅದ, ಹದ್ದು ಆಕಾಶದ ಮೇಲ್ಗಡೆ ಹಾರ್ತದ, ಗಂಟೆಗಟ್ಟಲೆ ಆಕಾಶದಲ್ಲಿ ನಿಲ್ಲುತ್ತದ, ಸ್ಟ್ರಾಂಗ್ ಅದ. ನನಗೆ ಅದರಷ್ಟು ಯೋಗ್ಯತೆ ಇಲ್ಲ, ನನಗೂ ರೆಕ್ಕೆಗಳವ, ನನಗೂ ಅದರಂಗೆ ಹದ್ದಿನಂಗೆ ಕಾಲವ, ನನಗೂ ಅದೇ ರೀತಿ ಅದ, ನಾವು ಎಲ್ಲ ಅದೇ ಜಾತಿಯವರು. ಆದ್ರೆ ಹದ್ದು ಅಷ್ಟು ಪವರ್ಫುಲ್ ಇರ್ಲಿಕ್ಕೆ ನಾನಿಷ್ಟು ವೀಕ್ ಇರ್ಲಿಕ್ಕೆ ಏನು ಕಾರಣ? ಹೋಗಿ ಹದ್ದಿನ ಹತ್ರ ಹೋಗಿ ಕೇಳೋಣ ಅಂತ ಕೇಳ್ತು. ನನಗೆ ನಿನ್ನಂಗೆ ಆಗ್ಬೇಕಂತ ಅಪೇಕ್ಷೆ ಅದ, ಆಸೆ ಅದ, ನೀವೇನಾದ್ರೂ ನನಗೆ ಉಪಾಯ ಹೇಳ್ತೀರೇನು? ಹದ್ದು ಹೇಳ್ತು, ಅದೇನು ಈಜಿ ಅದ, ನಿನಗೆ ನೀವು ನಮ್ಮ ಜಾತಿಯವರೇ, ನೀವು ನಮ್ಮಂಗೆ ಆಗಬಹುದು, ಆದ್ರೆ ನೀವು ಮಾಡ್ತಾ ಇಲ್ಲ, ಅದಕ್ಕೆ ಆಗ್ತಾ ಇಲ್ಲ, ಏನು ಮಾಡ್ಬೇಕು ಹೇಳ್ರಿ. ಇವತ್ತು ನಾಳೆ ಸಲಹೆ ಕೊಡ್ತಿರ್ತಾರೆ ನೋಡ್ರಿ, ಶೇರ್ ಮಾರ್ಕೆಟ್ನಾಗ ರೊಕ್ಕ ಹಾಕ್ರಿ, ಅದ್ರಾಗ ಹಾಕ್ರಿ, ಇದ್ರಾಗ ಹಾಕ್ರಿ ಅಂತ. ಹಂಗೆ ಫ್ರೀ ಉಚಿತ ಸಲಹೆಗಳು ಕೊಡ್ತಕ್ಕಂಥವ್ರು ಭಾಳ ಮಂದಿ ಇರ್ತಾರೆ. ಆ ರೀತಿ ಹದ್ದು ಸಲಹೆ ಕೊಡ್ತು ಕಾಗಿಗೆ, ನಿನ್ ದಿನ ಏನು ಆಹಾರ ತಿಂತಿ ಅಂತ ಕಾಗಿ ಕೇಳ್ತು ಹದ್ದು. ಕಾಗಿ ಹೇಳ್ತು, ನಾನು ಹುಳ ಉಪ್ಪಡಿ ತೆಳಗೆ ಬಿದ್ದಿದ್ದು ಯಾವುದೋ ಸತ್ತಿದ್ದು ಇಲ್ಸ ಬತ್ತು ಕಪ್ಪಿನೋ ಯಾವುದೋ ಒಂದು ಸಿಕ್ಕಿದ್ದು ತಿಂತೀನಿ. ಅಯ್ಯೇ ಅವೆಲ್ಲ ತಿನ್ನಬಾರ್ದು, ಅದರ ಪೌಷ್ಟಿಕಾಂಶ ಇರೋದಿಲ್ಲ. ನೀನು ದಿನನಿತ್ಯ ಕುರಿ ಮರಿನ ತಿನ್ನು, ಕುರಿ ಮಾಂಸದಲ್ಲಿ ಬಹಳ ಪವರ್ ಇರ್ತಾವ, ಎಲಿ ತೊಪ್ಪಲ ಗಿಪ್ಪಲ ತಿಂತಾವ, ಅದು ಸ್ಟ್ರಾಂಗ್ ಇರ್ತಾವ. ಅದರಲ್ಲಿಂದ ತೊಪ್ಪಲಗಳು ತಿಂದ ಕಾರಣ ಆ ಮಾಂಸದಲ್ಲಿ ಪ್ರೋಟೀನ್ಸು ಅವು ಜಾಸ್ತಿ ಇರ್ತಾವ, ಅದು ತಿನ್ನು. ಪ್ರೋಟೀನ್ ಅಂತ ನಾನು ಹೇಳಿರ್ತೀನಿ ಅಂದ್ರೆ ಆ ರೀತಿ ಕಥೆ ಒಳಗೆ ಬರ್ತದ. ಹೇಗ ನಾನು ನೋಡು, ಒಂದು ಕುರಿ ಮರಿನ ಎತ್ಕೊಂಡು ಬರ್ತೀನಿ, ಆ ಗುಡ್ಡದ ಮೇಲೆ ಇಡ್ತೀನಿ, ನಾನು ತಿಂತೀನಿ ಕುರಿ ಮಾಂಸ. ಅದರಲ್ಲಿಂದ ನಾನು ಇಷ್ಟು ಸ್ಟ್ರಾಂಗ್ ಏನಿ, ಆಕಾಶದಲ್ಲಿ ಅಷ್ಟು ಎತ್ತರ ಹಾರ್ತೀನಿ, ನೆಲದ ಮೇಲೆ ಸಣ್ಣ ಹರಳು ಸಹಿತ ನನಗೆ ಕಾಣಿಸ್ತದ, ನನ್ನ ಕಣ್ಣಷ್ಟು ತೇಜವ. ಓಹೋ, ಹಂಗಾದ್ರೆ ಕುರಿ ಮಾಂಸ ತಿಂದ್ರೆ ಆಗ್ಬೋದೇನು? ಒಂದು ತಿಂಗಳದಾಗ ಆಗ್ತಿದ್, ನೀನೇನು ಜಾಸ್ತಿ ಬೇಕಾಗಿಲ್ಲ, ಸೇಮ್ ನನ್ನಂಗೆ ಆಗ್ತಿದಿ. ಭಾಳ ಸಂತೋಷ ಆಗ್ತದೆ ಕಾಗಿ, ಚಲೋ ಆಯ್ತು ನಡಿ ಅಂತ. ಇವತ್ತಿಂದ ಎಲ್ಲ ಆಹಾರ ಬಂದು ರೋಡಿನ ಮೇಲೆ ಬಿದ್ದಿ ತಿಂಬದು ಬಂದು ಕುರಿ ಮಾಂಸ ತಿನ್ಬೇಕು. ಅಲ್ಲಿ ಬಂದು ಕೆಲವು ಕುರಿಗಳನ್ನು ಹುಡುಕ್ತದೆ, ಎಲ್ಲಿ ಸಿಗೋದಿಲ್ಲ. ಲಾಸ್ಟಿಗೆ ಬಂದ್ರೆ ಒಂದು ಕಡೆ ಕುರಿಗಳು ಗುಂಪಿರ್ತಾವ. ಆ ಪಾಪ ಕುರುಬರವನು ಅಲ್ಲಿ ಕೂತಿರ್ತಾನೆ ಗಿಡದ ಕೆಳಗೆ, ತನ್ನ ಮಗ ತಾನು ಊಟ ಮಾಡತ್ತ ಕುರಿ ಕಾಯೋ ವ್ಯಕ್ತಿ. ಅಲ್ಲಿ ನೋಡ್ತದೆ, ಇಲ್ಲಿ ಕುರಿ ಅವ, ಒಂದು ಕುರಿನ ಹಿಡ್ಕೊಂಡು ಹೋಗ್ಬೇಕು. ಈ ಸಣ್ಣ ಕುರಿ ತಿಂದ್ರೆ ನಾನು ಸ್ಟ್ರಾಂಗ್ ಆಗ್ಲಿಕ್ಕೆ ತಡ ಆಗ್ತೀನಿ, ಸ್ವಲ್ಪ ದೊಡ್ಡದೇ ನೋಡೋಣ ಅಂಥೇಳಿ ಆ ಕುರಿ ಒಳಗೆ ಮರಿಗೊಳಗೆ ಸ್ವಲ್ಪ ದೊಡ್ಡ ಮರಿ ನೋಡಿ ಆ ಎರಡು ಕಾಲಿಂದ ಹಿಡಿದು ಹಿಂಗೆ ಎತ್ತಲಿಕ್ಕೆ ಹೋಗ್ತದ. ಅದಕ್ಕೆ ಉಣ್ಣಿ ಜಾಸ್ತಿ ಬೆಳೆದಿರ್ತದೆ. ಆ ಕಾಲು ಹಿಡಿದು ಒದ್ದಾಡೋದ್ರಾಗ ಕಾಲು ಉಣ್ಣಿ ಒಳಗೆ ಸಿಗಿ ಬಿದ್ದು ಬಿಡ್ತಾವ. ಕಿತ್ಕೊಲಿಕ್ಕೆ ಹೋಗಿ ಉಲ್ಟಾ ಪಲ್ಟಾ ಹಿಂಗೆಲ್ಲ ಗುಂಡಕ್ಕೆ ತಿರುಗಿ ಬಿಡ್ತದ. ಆ ಉಣ್ಣಿ ಅದಕ್ಕೆಲ್ಲ ಇನ್ನಿಷ್ಟು ಟೈಟ್ ಸುತ್ತಿಕೊಂಡು ಎರಡೂ ಕಾಲುಗಳಿದಾಗಿ ರೆಕ್ಕೆಗಳು ಹೊಡ್ಕೊತು ಒದ್ದಾಡ್ಕೊತು ಒದರ್ಲಿಕ್ಕೆ ಚಾಲು ಮಾಡಿಬಿಡ್ತದೆ ಕಾಗಿ. ಈಚೆಗಡೆ ಕುರಿಮರಿನ ಎತ್ತಲಿಕ್ಕೆ ಆಗವಲ್ದು, ಕಿತ್ಕೊಂಡು ಬರ್ಲಿಕ್ಕೆ ಆಗವಲ್ದು, ತಾನು ಪಾರಾಗಿ ಜೀವ ಉಳಿದ್ರು ಸಾಕಂದ್ರು ಅದು ಆಗವಲ್ದು. ಇದನ್ನೆಲ್ಲ ಕುರಿ ಕಾಯವ ದೂರಲಿಂದ ನೋಡ್ತಿರ್ತಾನ. ಓಹೋ ಚಲೋ ಆಯ್ತು, ಆತಗೊಂದು ಐಡಿಯಾ ಬರ್ತದೆ. ಆತನ ಮಗ ಭಾಳ ದಿವಸದಿಂದ ಹೇಳ್ತಿರ್ತಾನ, ನಮ್ಗೇನಾದರೂ ಆಟದ ಸಾಮಾನು ತಂದ್ಕೊಡಂತ ಮಗ ಕೇಳಿರ್ತಾನ. ಪಾಪ ಆತ ತರ್ಲಿಕ್ಕೆ ಆಗಿರೋದಿಲ್ಲ. ಏಯ್ ಚಲೋ ಆಯ್ತು ನನ್ನ ಮಗನಿಗೆ ಆಟ ಆಡ್ಲಿಕ್ಕೆ ಕಾಗಿ ಸಿಕ್ಕದಂತ ಹೇಳಿ ಬಂದು ಎಷ್ಟೋ ತಿಪ್ಪಲು ಬಟ್ಟ ಅದನ್ನೆಲ್ಲ ಕಾಗಿನ ಉಣ್ಣಿಲಿ ತೆಗೆದು ಬಿಡ್ತಾನೆ. ತೆಗೆದು ರೆಕ್ಕಿ ಪುಚ್ಚಗಳೆಲ್ಲ ಕಿತ್ತಿ ಬಿಡ್ತಾನೆ, ಹಾರ್ಲಿಕ್ಕೆ ಬರಲಾರ್ದಂಗೆ ಮಾಡಿ ಮಗನಿಗೆ ಕೊಡ್ತಾನ, ಆಟ ಆಡ್ಕೊ ತಗೋ, ಇದು ಇಲ್ಲೇ ಇರ್ತದೆ ನೋಡಿ, ಸ್ವಲ್ಪ ಕಾಳುಗಳು ಹಾಕು ಇಲ್ಲೇ ಇರ್ತದಂತ. ನೋಡ್ರಿ ಆ ಕಾಗಿಗಳೆಲ್ಲ ನೋಡಿ ಅದಕ್ಕೆ ಅಂತವಂತ, ನಾನು ಬಹಳ ಆಸೆ ಆಸೆ ಪಟ್ಟೆಪ್ಪ, ನೀವು ಸುಮ್ಮನೆ ಆರಾಮಿದ್ದೆ ನಮ್ಮ ಜೊತೆಗೆ, ಹದ್ದಿನಲ್ಲಿ ಹೋಗಿ ಏನೇನೋ ಮಾಡ್ಲಿಕ್ಕೆ ಹೋದಿ ಎಷ್ಟೋ ಸಮಸ್ಯೆಗಳಿಗೆ ಸಿಗಿಬಿದ್ದು ನೋಡು, ಪ್ರಾಣನೇ ಹೋಗೋ ಪರಿಸ್ಥಿತಿ ಬಂತು ಅಂತೇಳಿ ಬೇರೆ ಕಾಗಿಗಳಂತವಂತ. ಇದು ಒಂದು ಕತೆ, ಕಾಲ್ಪನಿಕ ಕತೆ. ಕಥೆಗಳು ಆಸ್ it is ನೋಡಬಾರ್ದು, ಅದ್ರ ಹಿಂದಿರ್ತಕ್ಕಂಥ ನೀತಿ, ಅದರ ಸಂದೇಶ ನಾವು ಆಲೋಚನೆ ಮಾಡಬೇಕು. ನಾವು ಕೂಡ ಅತಿ ಆಸೆ, ಕೋರಿಕೆಗಳು, ಅಪೇಕ್ಷೆಗಳು ಜಾಸ್ತಿ ಮಾಡಬಾರ್ದು ಅಂತ ಹೇಳಿ ನಮ್ಮ ಹಿರಿಯರು ಹೇಳ್ತಾರೆ. ಹುಲಿನ ನೋಡಿ ನರಿ ಮೈ ಸುಟ್ಕೊಂಡಂಗ, ಹಾಸಿಗಿದ್ದಷ್ಟೇ ಕಾಲು ಚಾಚರಿ, ಇವೆಲ್ಲ ನಾಣ್ಣುಡಿಗಳು ನಮ್ಮ ಜೀವನಕ್ಕೆ ನಿತ್ಯ ಉಪಯೋಗಕ್ಕೆ ಬರಬೇಕು. ಅದಕ್ಕೆ ಒಂದು ಸುಭಾಷಿತ ಹೇಳ್ತದೆ, ಯದ್ಧಾತ್ರ ನಿಜ ಫಾಲ ಭಟ್ಟ ಲಿಖಿತಂ ಮೇರೋಚ ನಾತೋಧಿಕಂ ಧನಂ ತದ್ಧೀರೋ ಭವ ಬಿತ್ಸು ವತ್ಸ ಕೃಪಣಾಂ. ಈ ಸುಭಾಷಿತ ಏನು ಹೇಳ್ತಪ್ಪ ಅಂದ್ರೆ, ಧಾತ್ರ ಅಂದ್ರೆ ಬ್ರಹ್ಮ, ನಮ್ ಲಿಖಿತ ಏನ್ ಬರ್ದಿರ್ತಾನೆ ಅಷ್ಟು ಮಾತ್ರ ನಮಗೆ ಸಿಗ್ತದೆ. ಅದಕ್ಕೊಂದು ಉಪಮ ಉದಾಹರಣೆ ಕೊಡ್ತಾನೆ. ಇಬ್ಬರು ಸಮುದ್ರಕ್ಕೆ ಹೋಗಿ ನೀರು ತಗೊಂಡು ಬರ್ತಾರೆ, ಒಬ್ಬ ಒಂದು ಕೊಡ, ಒಬ್ಬ ಒಂದು ತಂಬಿಗೆ. ಆ ಬಂದ ನಂತರ ತಂಬಿಗೆ ನೀರಿದ್ದವ ಆಲೋಚನೆ ಮಾಡ್ತಾನ, ಇವನಿಗೆ 10 ಕೊಡ ನೀರು ಬಂತು, ನನಗೆ ಒಂದೇ ತಂಬಿಗೆ ನೀರು ಬಂತಲ್ಲ, ಯಾಕೆ ಹಿಂಗ್ಯಾಕಾಯ್ತು? ಅವ ಹೇಳ್ತಾನ, ನೋಡಪ್ಪ ನನ್ನ ಪಾತ್ರ ದೊಡ್ಡದದ, ನನಗೆ 10 ತಂಬಿಗೆ ಬಂದವ, ನಿನ್ನ ಪಾತ್ರ ಸಣ್ಣದದ, ನಿನಗೆ ಒಂದೇ ತಂಬಿಗೆ ಬಂದದ. ಇಲ್ಲ ಸಮುದ್ರದ ನೀರು ಜಗ್ಗ್ಯವಲ್ಲ, ಸಮುದ್ರದಾಗ ನೀರು ಜಗ್ಗಿದ್ದ ಲೆಕ್ಕ ಅಲ್ಲ, ಅಲ್ಲಿ ಭಯಂಕರವ ಸಮುದ್ರದ ನೀರು, ನಿನ್ನ ಪಾತ್ರ ಇರ್ಬೇಕಲ್ಲ. ಈ ಬ್ರಹ್ಮಾಂಡದಲ್ಲಿ ಬಹಳಷ್ಟು ಐಶ್ವರ್ಯ, ರೊಕ್ಕ, ಸಂಪತ್ತು, ವಜ್ರ, ವೈಡೂರ್ಯ ಅದು ನಮ್ಮ ಪ್ರಾರಬ್ಧ ಎಷ್ಟು ಅಷ್ಟೇ ನಮಗೆ ಸಿಗ್ತದ ಅಂಬದ ಕಥೆಯ ಸಾರಾಂಶ. ಅತಿ ಆಸೆ ಮಾಡ್ತಕ್ಕಂಥದ್ದು ಮಾಡಬಾರ್ದು. ಆಸೆ ಇರಬೇಕು, ಅತಿ ಆಸೆ ಇರಬಾರ್ದು. ಕೋರಿಕೆಗಳಿರಬೇಕು, ಅತಿವಾದಂಥದ್ದು ಇರಬಾರ್ದು. ಈಗ ನೋಡ್ರಿ, ಮೊನ್ನೆನೇ ನಾವೆಲ್ಲ ಬಿಜಾಪುರ ಪೇಪರ್ದಲ್ಲಿ ಓದಿದೆವು, ದೊಡ್ಡ ದೊಡ್ಡ ಪಂಡಿತರು ಪಾಪ ಆ ರೊಕ್ಕನ ಕೊಟ್ಟು ಹಾಳಾಗಿ ಲಕ್ಷಾಂತರ ರೂಪಾಯಿ ಹೆಚ್ಚು ಬರ್ತದೆ ಹೆಚ್ಚು ಬರ್ತಂಬ ಭಾವನೆ ಕೊಟ್ಟು ಸಮಸ್ಯೆಗಳಲ್ಲಿ ಸಿಗಿಬಿದ್ರು ನಮ್ಮವರೇ, ನಮ್ಮ ಬಂಧುಗಳೇ.
ನಮಗೆ ನೋಡಿದಾಗೆಲ್ಲ ತ್ರಾಸ ಆಗ್ತದೆ, ಅರೇ ಪಾಪ ಎಷ್ಟು ಪ್ರಯತ್ನ ಪಟ್ಟು ಗಳಿಸಿರ್ಬೋದು, ಎಷ್ಟು ಅವ್ರು ದುಃಖ ಪಡ್ತಿರ್ಬೋದು ಇವತ್ತಿನ ದಿವಸ. ಅದಕ್ಕೆಲ್ಲ ಕಾರಣ ಮನುಷ್ಯ ಸ್ವಲ್ಪ ಅತಿ ಆಸೆ ಮಾಡಿದ್ದು ಅಂತ ಅನಿಸ್ತದೆ. ಅದನ್ನೇ ಮನಮೋಹನ್ ಸಿಂಗ್ ಮೊನ್ನೆ ತೀರಿದವರು ಅವ್ರು ಹೇಳ್ತಾರ, ಅವ್ರು ಇದರಲ್ಲಿ ಬಯೋಗ್ರಫಿ ಇದ್ರೊಳಗೆ ಬಂದಿದ್ದು, ಅವರು ಪೋಸ್ಟ್ ಮತ್ತು ಬ್ಯಾಂಕ್ ಬಿಟ್ಟು ಇವತ್ತಿನವರೆಗೆ ಎಲ್ಲೂ ರೊಕ್ಕ ಇಟ್ಟಿಲ್ಲ ಅಂತ. ಯಾರಿಗೂ ಕೊಡೋದಾಗಲಿ, ಶೇರ್ ಮಾರ್ಕೆಟ್ನ ಹಾಕೋದಾಗಲಿ, ಇನ್ನೊಂದರ ಹಾಕೋದಾಗಲಿ, ಯಾವುದೋ ಪ್ರಾಪರ್ಟಿ ತೊಂಬದಲ್ಲ ಅಂಥದ್ದು ಏನೋ ಮಾಡ್ತಿಲ್ಲ ಅಂತ. ಅವ್ರ ಗಳಿಕೆ ಸ್ವಲ್ಪ ಏನಿತ್ತು ಅದನ್ನು ಪೋಸ್ಟ್ನಾಗ ಇಡ್ತಿದ್ರು, ಬ್ಯಾಂಕಿನಾಗ ಇಡ್ತಿದ್ರು ಅಂತ. ಅವು ಎರಡು ಬಿಟ್ಟು ಬೇರೆ ಎಲ್ಲಿಯೂ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದಿಲ್ಲ ಅಂತ ಅವ್ರು. ಮನಮೋಹನ್ ಸಿಂಗ್ ದೊಡ್ಡ ಆರ್ಥಿಕ ಶಾಸ್ತ್ರವೇತ್ತರು, ಅವರೇ ಇಂಥದ್ದು ಮಾಡಿದಾಗ ನಾವು ಸತಿ ಆರ್ಥಿಕ ವ್ಯವಸ್ಥೆಗಳಲ್ಲಿ ಯಾರಿಗಂದ್ರೆ ಅವರಿಗೆ ಕೊಡೋದು, ದಿನ 1500 ರೂಪಾಯಿ ಬಡ್ಡಿ ಬರ್ತಂಬೋದು, 2000 ಬಡ್ಡಿ ಬರ್ತಂಬೋದು, ಒಂದಕ್ಕೆ ಎರಡು ಮಾಡ್ತೀನಿ ಅಂಬೋದು, 4 ಕಾರ್ ಮಾಡ್ತೀನಿ ಅಂಬೋದು, ಏನೇನೋ ಹೇಳ್ತಿರ್ತಾರೆ. ಅದಕ್ಕೆ ಯಾರು ಮೋಸ ಹೋಗ್ಬೇಡ್ರಿ, ಇದರಲ್ಲಿಂದ ಜಾಗೃತಿ ಇರ್ರಿ. ಈ ಸಣ್ಣ ಕಥೆಗಳ ಹಿಂದಿರ್ತಕ್ಕಂಥ ಉದ್ದೇಶ ನಮ್ಮನ್ನು ಜಾಗೃತಿ ಮಾಡಲಿಕ್ಕೆ. ನಾವು ಈ ಆರ್ಥಿಕ ವಿಷಯದಲ್ಲಿ ಬಹಳಷ್ಟು ಮಂದಿ ಯೂತ್ಸ್ ಆತ್ಮಹತ್ಯೆಗಳನ್ನು ಮಾಡಿಕೊಂಡಾರ. ಬಹಳಷ್ಟು ಮಂದಿ ಯೂತ್ಸು ಭಯಂಕರ ಲೋನ್ಗಳು ತೊಗೊಂಡು, ಮನಿಗಳು ತೊಗೊಂಡು ಹಿಂದಾಡಿಗ EMI.